ಮಕ್ಳುಗಳನ್ನ, ಸಣ್ಣ ಮಕ್ಳುಗಳನ್ನ ಹೆಂಗ್ ಕಳ್ಸೋದು?
ರೀ ನೋಡಿ ಇಲ್ಲಿ.
ಯಾಕೆ ಬಂದು ಮನೆ ಕೊತ್ತೀರಾ? ಬಂದು ಇಲ್ಲಿ ಅಂಗನವಾಡಿಗೆ ನೀವು ಕುಡ್ದ್ಬಿಟ್ಟು ಬಂದು ಮನೆ ಕಳದ ಇಲ್ಲ ಅಂಗನವಾಡಿಲಿ? ಯಾಕೆ, ಏನ್ ಮಾನ ಮರ್ಯಾದೆ ಇಲ್ವಾ? ಹೆಣ್ಮಕ್ಳನ್ನ ಹೆಂಗ್ ಕಳ್ಸೋದು ಮಕ್ಳುಗಳನ್ನ? ಅವಕ್ಕೇನ್ ಗೊತ್ತಿರುತ್ತೆ? ಹಾ, ಎದ್ದೋದ್ರೆ ಸರಿ. ಇವಾಗ ನಾನು ಸಿ ಡಿ ಪಿ ಫೋನ್ ಮಾಡ್ತೀನಿ ಇವಾಗ.
ಹೋಗ್ ಬನ್ನಿ.
ಎಷ್ಟು ದಿನ? ಎರಡು ದಿನ ಆಯ್ತು, ಮೂರು ದಿನ ಆಯ್ತು ನಾನು ನೋಡಿ ನಿಮ್ಮನ್ನ. ಏನಾಯ್ತು? ಬಂದ್ ಬಂದ್ ಇಲ್ಲಿ ಕುತ್ಕೊಳ್ಳೋದು, ನಾವುಗಳು ಯಾರು ಬರಂಗಿಲ್ಲ ಹೆಂಗಸ್ರುಗಳು ಒಳಗಡೆಗೆ. ನೀನ್ ಬಂದು ಆರಾಮಾಗಿ ಮನ್ಗಿದೆಯಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು. ಏನ್ ಅನ್ಕೊಳ್ಳಲ್ಲ ಯಾರಾದ್ರೂ ನೋಡ್ದವ್ರು? ಅಂಗನವಾಡಿನೇ ಇದೇನಿದು? ಎದ್ ನೀವು ಗೊತ್ತಾಗಲ್ವಾ ನೇತ್ರ? ಅಷ್ಟು ನಿಂಗೆ ಅಂಗನವಾಡಿ ಒಳಗೆ ಹಿಂಗೆಲ್ಲ ಕರ್ಕೋತಾರ? ಮಕ್ಳನ್ನೆಲ್ಲ ಮುಡ್ತಾನೆ ಅಂತಾಳಲ್ಲ ಮಕ್ಳು.
ಲೂಸ್ ಕೊಟ್ಬಿಟ್ಟು ಈಗ ಹೋಗ್ಬನ್ನಿ. ನಾವ್ ಇಲ್ವಾ ಕರೀ ಯಾವನ ಬರ್ತಾವ ಮನೆ ಕತ್ತಾನೆ ಬಿಟ್ಟು ಕಳಿಸ್ತೀವಿ ಕೈ ಕಾಲು ಮುರಿದು. ಒನ್ ಒನ್ ಟು ಫೋನ್ ಹಾಕೋ, ಎಳ್ಕೋಗ್ಲಿ ಇವಳುವೆ.
ಫೋನ್ ಮಾಡ ಆಂಟಿ.
ನಾನು ಫೋನ್ ತಂದಿಲ್ಲ, ಒನ್ ಕೊಡಿಲಿ.
ನಾವ್ ಒಂದಿನ ಹೇಳೋಣ ಅಂತಾನೆ ಸುಮ್ನಿದೀನಿ. ಮಕ್ಳನ್ನ ಹೆಂಗ್ ಕಳ್ಸೋದು ನೇತ್ರ? ಹೆಂಗ್ ಅಲ್ಲ, ಮಕ್ಳುಗಳು ಬಂದ್ರೆ ಒಳಗಡೆ
ವಿಡಿಯೋ ಮಾಡ್ಕೊಂಡು ಫೋನ್ ಕೊಡಿಲಿ.
ನಡೆಯಮ್ಮ ಮನೆಗೆ. ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಮಕ್ಳಿಗೆ ಏನ್ ಹೇಳ್ಕೊಡ ಅಲ್ಲ ನೇತ್ರ, ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಒಳಗಡೆ
ಒನ್ ಒನ್ ಟು ಫೋನ್ ಹಾಕ್ತೀನಿ, ಅಲ್ಲೇರು ಅಲ್ಲೇರು ಎಳ್ಕೋಗ್ಲಿ ಬಾ ಜೊತೆ ಒಳಗೆ ಬಾ ಬಾ ನೀನು ನೇತ್ರ ಒಳಗೆ ಈಚೆ ಬಾ. ಏ ಹುಡುಗಿ ಬಾ ಬಾ.
ಒಂದು ಈ ಐಸ್ ಎಸ್ ಹೇಳ್ತಾನಲ್ಲ, ಇದು ಕಥೆನೆ. ಇವ್ರಿಗೊಬ್ಬರು ಪೇರೆಂಟ್ಸ್ ಬೇಕು, ಈಗ ಅಷ್ಟೇ ಮಾಡ್ಕೊಂಡಾರ ಪೇರೆಂಟ್ಸ್ ಬೇಕು ಅಂತ ಅಷ್ಟೇನಾ? ಈಗ ಏನಾದ್ರು ಸ್ವಲ್ಪದಲ್ಲಿ ಅವ್ರ ಪೇರೆಂಟ್ಸ್ ಯಾರು ಇಲ್ಲ ಅಂದ್ರು, ಈಗ ಹೆಸರು ನಾನು ಹೇಳ್ತಾರೆ, ಈಗ ಐಶಾ ಅಂತ ಹೇಳ್ತಾರಲ್ಲ, ಅವ್ರ ಮನೆ ಈಗ ಇಮಿಡಿಯೇಟ್ ಹೋಗಿ ಮೇಡಮ್.
ಹೋಗ್ಬೇಕು.
ಅವ್ರ ಪೇರೆಂಟ್ಸ್ ಗಂಡ ಯಾರು ಕೇಳಿ. ಒಂದು ಎರಡನೇದು ಮೇಡಮ್, ಇವರು ಮೂರ್ ದಿನ ಮುಂಚೆ ಬಂದಾಗ ಮೇಡಮ್ ವಾರ್ ಮಾಡಿ ಕಳಿಸಿದ ಮೇಲೆ ಇವರು ಈಗ ಬಂದಾಗ ಫೋನ್ ಮಾಡ್ಬೇಕಾಯ್ತಾನೆ ಮೇಡಮ್ಗೆ, ಮತ್ತೆ ಬಂದಾನೆ ಅಂತ.
ಹೌದು, ಅದನ್ನ ಕೇಳ್ತಾ ಇರೋದು ಅವ್ರನ್ನ. ಮೂರ್ ದಿನ ಬರ್ತಾರೆ ಅಂತ ಒಂದೂವರೆ ಬಂದ ಮೇಡಮ್.
ಇವ್ರು ಇದ್ದಾಗ ಯಾಕ್ ಬರಲ್ಲ ಮೇಡಮ್ ಅವರು? ಈಗ ಒಂದ್ ನಿಮಿಷ, ಇವ್ರು ಇದ್ದಾಗ ಯಾಕ್ ಬರಲ್ಲ? ಅವ್ರು ಇದ್ದಾಗ ಯಾಕ್ ಬರಲ್ಲ?
ನಾನು ಇಲ್ಲೇ ಡೈರೆಕ್ಟ್ ಆಗಿ ಬಂದ್ ನೋಡಿ, ಆರಾಮಾಗಿ ಕೂತಿದ್ರು ಚೇರ್ ಮೇಲೆ.
ಏನಕ್ಕೆ ಮಾತಾಡ್ತೀರಿ?
ಹೇಳಂಗಿಲ್ಲ, ಕೂತಿರೋದು ವಿಡಿಯೋನೇ ಇಲ್ಲ.
ಅವ್ನು ಎಷ್ಟ್ ಸಲ ಹೇಳೋನ್ ಗೊತ್ತಾ, ನಿನ್ ಜೊತೆ ಎಂಗೇಜ್ಮೆಂಟ್ ಆಗದಿ ಅಂದ, ನನ್ ಹೆಂಡತಿ ಅಂದ, ಕೊನೆಗೆ ಏನಂದ ಗೊತ್ತಾ, ಅವಳಿಗೂ ನನ್ಗೂ ಅಫೇರ್ ಅದಿ ಅಂದ ಕೊನೆಯಲ್ಲಿ.
ಬಂದ್ ಹೇಳ್ತಾಳ.
ಮೇಡಮ್ ಅವರೇ, ಐಶ್ ಅಂದ್ರೆ ಈಗಲೇ ಫೋನ್ ಮಾಡಿ ಬರ್ತಾರೆ ಅವ್ರೆ. ಅವ್ರ ಮನೆ ಅಡ್ರೆಸ್ ತಗೊಂಡು ಹೋಗಿ, ಅಡ್ರೆಸ್ ಹೋಗಿ.
ಮೇಡಮ್, ಇವ್ರನ್ನ ಟರ್ಮಿನೇಟ್ ಮಾಡಿ ಮೇಡಮ್. ವಿತ್ ಹ್ಯೂಜ್ ರೆಸ್ಪೆಕ್ಟ್ ಕೇಳ್ತಾ ಇದ್ದೀನಿ, ದಯಮಾಡಿ ಟರ್ಮಿನೇಟ್ ಮಾಡಿ. ನೀವು ಬೇಕಾದ್ರೆ ನಮ್ಮ ಜ್ಯೋತಿ ಮನೆಗೆ ಹೋಗಿ ನಮ್ಮ ಮಗು ಮಾತಾಡ್ತೀವಿ. ನಾವು ಮಕ್ಳಿಗೆ ಏನ್ ಮಾಡ್ತೀವಿ ಈಗ ಗುಡ್ ಟಚ್ ಬ್ಯಾಡ್ ಟಚ್ ಎಲ್ಲ ಹೇಳ್ಕೊಡ್ತೀವಿ. ಅದು
ಮಾರಕ್ಕ ಇಲ್ಲಿ ಅಂಗನವಾಡಿ ಐತೆ ಕೊ ಹೇಮಾವತಿ ಕ್ವಾರ್ಟರ್ಸಲ್ಲಿ.
ಹ್ಞೂ
ಅಲ್ಲಿ ಫುಡ್ ಕೇಳೋಕ್ಕಂತ ಹೋದೆ, ಕುಡ್ದು ಯಾರೋ ಒಬ್ಬನು ಮನಗಿದ್ದ. ಯಾಕೆ ಇಲ್ಲಿ ಮನ್ಗಿಸ್ಕೊಂಡಿದ್ದೀರ ಅಂತ ಕೇಳಿದ್ದಕ್ಕೆ ಅವನ್ನ ಒಳಗಡೆ ತಳ್ಳಕ್ಕೆ ಹೋದೆ ನಾನು. ತಳ್ಳಕ್ಕೆ ಹೋದಾಗ ಆಯಾನು ಏನೂ ಮಾತಾಡಲಿಲ್ಲ, ನನಗೆ ಗೊತ್ತಿಲ್ಲ ಅಂತ ಬಂದರು ಅವರು. ಆಮೇಲೆ ತಳ್ಳಕ್ಕೆ ಹೋಗೋದಕ್ಕೆ ಅವನು ನನ್ನನ್ನೇ ತಳ್ಳಿ ಕೆಳಗಡೆ ಬೀಳಿಸ್ಕೊಂಡು ಹೊಡಿಯಕ್ಕೆ ಬಂದ.
ಯಾವ
ನನಗೆ ಫೋನ್ ಹಾಕಿದ್ರು, ಆಂಟಿ ಹಿಂಗೆ ಯಾರೋ ಬಂದು ಕುಡ್ದು ಮಲ್ಗೋನಂತೆ, ನಮ್ಮ ಪಾಪು ಮೈ ಮುಟ್ಟೋದ್ನಂತೆ, ಅದಕ್ಕೆ ನಮ್ಮ ಮಗು ಓಡ್ ಬಂದಿದೆ ಅಂತ. ನಾನು ನಮ್ಮನೆ ಒಬ್ಬ ಅಮ್ಮನ ಕಳಿಸಿ ಅವ್ರು ನೋಡ್ಕೊಬಂದರು. ಮತ್ತು ಹಿಂದಿಂದ ನಾನು ಅದೇ ಮಲಗಿದ್ದ. ಆಗ ವೀಡಿಯೋ ಮಾಡ್ಕೊಳಮ್ಮ ಅಂತ ಪ ಪೇರೆಂಟ್ಸ್ ಅಮ್ಮನ ಒಳಗಡೆ ಬಿಟ್ಟು ನಾನು ಈಚೆ ನಾ ಹಿಡ್ಕೊಂಡು ನಿಂತ್ಕೊಂಡು ಒನ್ ಒನ್ ಟು ಫೋನ್ ಹಾಕ್ತಾಯಿದ್ದೆ. ಹಾಕ್ತೆ ಆಮೇಲೆ ಬಂದರು ಅವರು. ಬಂದು ಈಗ ಕರ್ಕೊಂಡೋದ್ರು ಸರ್. ಇದು ಆಗಲೇ ಎಷ್ಟು ಗುರುವಾರದಿಂದ ನಡೀತಾ ಇತ್ತು. ನಾವು ಈಗ ಕಂಡಿಡಿಯೋಣ ಸತ್ಯಾಸತ್ಯತೆಯ, ಸುಮ್ಮನೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದು. ಶುಕ್ರವಾರ ಮೇಡಮ್ ಇದ್ದಾಗ ಬರ್ತಿರಲಿಲ್ಲ, ಆ ಇದ್ದಾಗ ಮಾತ್ರ ಬಂದು ಬಂದು ಅವ್ನು ಹೋಗ್ತಿದ್ದ ಅಂತ ಗೊತ್ತಿಲ್ಲ ಅವನು. ಅವ್ರ ಆಯಿಂಗೆ ಗೊತ್ತವನು ಯಾರು ಏನು ಯಾವ ಊರು ಅಂತ. ಕೇಳಿದ್ರೆ ಒಂದು ಸಲ ಶೀಳ್ನರಿಂದ, ಒಂದು ಸಲ ದಾವಣಗೆರೆಯಿಂದ. ಮತ್ತು ಅವಳು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು, ನಾನು ಮದುವೆ ಆಗಬೇಕು ಅವಳನ್ನ ಅಂತ ಅಂದ ನಮ್ಮ ಜೊತೆ. ಮಲಗು ಮತ್ತು ಮಗುನ ಒಂದು ಪಾಪ ಎರಡು ಪಾಪ ಮಕ್ಳು ಈಚೆ ಕರ್ಕೊಬಂದು ಒಂದು ಮಗುನ ಅವನ ಪಕ್ಕನೇ ಮಲಗಿಸ್ಬಿಟ್ಟು ಈಚೆ ಬಂದ್ಲು ಅವಳು. ನಾನೇ ನೋಡಿದ್ದೀನಿ. ನೋಡಿ ಆಮೇಲೆ ಅವನ್ನ ರೀ ರೀ ಹೇಳ್ರಿ ಅಂತ ಹೇಳಿಸ್ತಾವಳು. ನಾವು ಬೆಳಗಾಂ ಸೈಡು ಮೈಸೂರು ಭಾಗದೆಲ್ಲ ಆಗಿದ್ದು ನೋಡಿದ್ದಕ್ಕೆ ಇವತ್ತು ಅವನ್ನ ಕೇಳೋಕೆ ಹೋಗಿ ಎಲ್ಲ ಇದು ಮಾಡಿದ್ವಿ ಸರ್. ಅದು.